ದರದರ ಹೆಳತಂದು ಈ ಭೂಮಂಡಲ ಪರ್ಯಂತರವು ರಂಡ ದೇವತೆಗಳ ಗೌತರಣವನ್ನು ಕೊಟ್ಬಿಟ್ಟು ಹೇಳಿ ಕೃಷ್ಣ, ನಿನಗೆ ಕಷ್ಟವನ್ನು ಕೊಟ್ಟವನು ಯಾವನವನು ಹೇಳು. ಕೋಪಗೊಳ್ಳಬೇಡ ಆದಿಶೇಷ, ನೀನು ಆದಿಶೇಷ ಅವತಾರಿ, ನಿನಗೆ ಕೋಪ ತುಂಬ ಇದೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ನನಗೆ ಕಷ್ಟವನ್ನು ಕೊಟ್ಟವನು ಬೇರೆ ಯಾರೂ ಅಲ್ಲಪ್ಪ, ನನಗೆ ಮೋಕ್ಷಕ್ಕೆ ದಾರಿಯನ್ನು ನೀಡಿದ್ದಾನೆ ಅವರೇ. ಯಾರೇ ನೀವು ಮೋಕ್ಷಕ್ಕೆ ದಾರಿ ಕೊಟ್ಟಿದ್ದಾರೆ? ಪ್ರತಿಯೊಬ್ಬ ಜೀವಿಯೂ ಕೂಡ ಒಂದೊಂದು ಕಾರ್ಯನಿಮಿತ್ತವಾಗಿ ಪ್ರಪಂಚದಲ್ಲಿ ಜನಿಸ್ತೀವಿ, ಒಂದೊಂದು ಋಣವನ್ನು ತೀರಿಸೋದಕ್ಕಾಗಿ ಜನಿಸ್ತೀವಿ, ಒಂದೊಂದು ಪಾಪಕೃತ್ಯವನ್ನು ಕಳೆದುಕೊಳ್ಳುವುದಕ್ಕಾಗಿ ನಾವು ಜನಿಸ್ತೀವಿ. ನಾನು ಹುಟ್ಟಿದ್ದು ಈ ಪಾಪವನ್ನು ಕಳೆಯೋದಕ್ಕೆ. ರಾಮನಾಗಿದ್ದ ನಾನು ಮರೆಯಲ್ಲಿ ನಿಂತು ಹೊಡೆದಿದ್ದೆ, ಈಗ ಬೇಡನಾಗಿ ಬಂದು ನನಗೆ ಬಾಣ ಬಿಟ್ಟಿದ್ದಾನೆ. ಇವತ್ತಿಗೆ ಮೂವತ್ತಾರು ವರ್ಷ ಮುಗಿದೋಯ್ತು. ಅಣ್ಣ, ನಿನಗೂ ಕೂಡ ಪ್ರಪಂಚದಲ್ಲಿ ಸ್ಥಳವಿಲ್ಲ, ಬಾರೋ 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 ಎಂಬುದಾಗಿ ಯಾವ ಬಲರಾಮದೇವರನ್ನು ತಪ್ಪಿಕೊಂಡ ಕೃಷ್ಣ ಪರಮಾತ್ಮ ಎಣೆ ಹಾವಿನಂತೆ ಇಬ್ಬರು ತಪ್ಪಿಕೊಂಡ್ಬಿಟ್ರು. ಪ್ರಾಣ ಬಿಡಬೇಕು, ಈ ಪ್ರಾಣ ಸುಮ್ಮನೆ ಹೋಗುತ್ತಾ? ಆದರೂ ಕೆಲವರು ಸುಮ್ಮ ಸುಮ್ಮನೆ ಎದುರಿಸ್ಬಿಡ್ತಾರೆ. ಏನಾರು ಮನೇಲಿ ಒಂದು ಸಣ್ಣ ಜಗಳ ಆದರೆ ಸಾಕು, ಯಾವುದೋ ಮಕ್ಕಳು ಮಾತ್ರ ಜಗಳ ಕಾದ್ಬಿಟ್ರೆ ಸಾಕು, ಹೋಗ್ಲಿ ಬಿಡ್ರಿ, ಒತ್ತರ ನಿಮ್ಮ ಮುಖ ನಾನು ನೋಡದೆ ಹೋದನು, ನೀವು ಕೊಟ್ಟಿದ್ದ ದುಡ್ಡು ಅಲ್ಲೇ ಮೇಲೆ ಇಟ್ಟಿದ್ದೀನಿ, ಬೀರಿನ ಬಾಗಿಲು ತೆಗೆದಿದ್ದೀನಿ, ನನಗಿದೆಲ್ಲ ಕಟ್ಕೊಂಡಿನಿ ಯಾಕೆ, ನಾನಿನ್ನು ಬದುಕೋಲ್ಲ. ಇವನು ಅಷ್ಟಕ್ಕೆ ಬೆದರಿ ಗಡಗಡ ಗಡಗಡ ನಡ್ತಾನೆ, ಎಲ್ಲಿ ನನ್ನ ಮೇಲೆ ಕೇಸ್ ಆಗ್ಬಿಡ್ತಾ, ಯಾವ ಬಾವಿಗೆ ಹಾಕ್ತಾಳೋ ಎಲ್ಲೋಯ್ತಾಳೋ. ಆದರೆ ಸಾಯುವಾರು ಯಾರು ಹೇಳಕ್ಕೆ ಹೋಗಲ್ಲ. ಆದರೆ ಇಲ್ಲಿ ಯಾವ ಪ್ರಾಣ ಹೋಗ್ತಾ ಇಲ್ಲ, ಒದ್ದಾಡ್ತಾ ಇದ್ದಾರೆ ಒದ್ದಾಡ್ತಾ ಇದ್ದಾರೆ. ವೈಕುಂಠದಲ್ಲಿ ಬರಿದಾಗಿದೆ, ವೈಕುಂಠವನ್ನು ಸೇರಬೇಕು ಭಗವಂತ. ಮಹಾನುಭಾವನಾಗ್ತಕ್ಕಂಥ ದೇವೇಂದ್ರ ಮಾತುಳಿ ಅಂತಕ್ಕಂಥ ಸಾರಥಿಯನ್ನು ಕರೆದು, ಹೋಗಿ ಭಗವಂತನನ್ನು ಕರ್ಕೊಂಬ, ಬೇಗ ಹೋಗು, ಪ್ರಾಣ ಬಿಡಲಾರ ಸಂಕಟ ಪಡ್ತಾ ಇದ್ದಾನೆ ಎಂದಾಗ ಮಾತುಳಿ ಬಂದು ಕೈ ಮುಗಿದ, ವಾಸುದೇವ ದಯಮಾಡಿಸು ಸ್ವರ್ಗಕ್ಕೆ ಹೋಗೋಣ. ಇಲ್ಲಪ್ಪ, ಅಂತಹ ಪುಣ್ಯ ನಾನು ತಂದಿಲ್ಲ, ಆಡಬಾರದ ಆಟಗಳನ್ನು ಆಡಿದ್ದೀನಿ ಅವತಾರದಲ್ಲಿ, ಪಡಬಾರದ ಕಷ್ಟವನ್ನು ಪಟ್ಟಿದ್ದೀನಿ, ಮೋಸವನ್ನು ವಂಚನೆಯನ್ನು ಎಲ್ಲ ಗೈದಿದ್ದೀನಿ, ಆದ್ದರಿಂದ ನೇರವಾಗಿ ಸ್ವರ್ಗಕ್ಕೆ ಬರ್ತಕ್ಕಂಥ ಭಾಗ್ಯ ನನಗಿಲ್ಲಪ್ಪ. ನನಗೊಂದು ಉಪಾಯ, ಒಂದೇ ಒಂದು ಸಹಾಯ ಮಾಡ್ತೀಯ ಈಗ ಹೇಳು ಕೃಷ್ಣ. ಯಾರಿಗೆ ಮೋಸ ಮಾಡಿದರೂ ಬಾಮೈದನಿಗೆ ಮೋಸ ಮಾಡಬಾರದು ಅಂತ ದೊಡ್ಡವರ ಹೋಗ್ತಿ. ಮಧ್ಯಮ ಪಾಂಡವನಾದ ಅರ್ಜುನ ಸಾಯುವ ಮುನ್ನ ಅವನ ಜೊತೆಯಲ್ಲಿ ನಾನೊಂದೆರಡು ಮಾತನಾಡಬೇಕು ಅಂತ ನನಗೆ ಮನಸ್ಸು ಕಾತರ ಪಡ್ತಾ ಇದೆ. ನನ್ನ ಪ್ರಾಣ ಹೋಗ್ತಾ ಇಲ್ಲಪ್ಪ, ನಾನು ಅವನ ಜೊತೆಯಲ್ಲಿ ಮಾತಾಡೋವರೆಗೂ ನನ್ನ ಪ್ರಾಣ ಹೋಗಲ್ಲ, ಬೇಗ ಹೋಗು, ಬೇಗ ಹೋಗು, ಹಸ್ತಿನಾವತಿಗೆ ಹೋಗಿ ನನ್ನ ಬಾಮೈದನಾದ ಅರ್ಜುನನ್ನು ಕರ್ಕೊಂಡು ಬಾ. ನೋಡಿ, ಅದಕ್ಕೆ ಇವತ್ತು ಗಾದಿ ಹೇಳ್ತಾರೆ, ಇಲ್ಲಿಗನಂತನೂ ಬಾಮೈದನ ನಂಬುದಂತೆ.
ಹೌದು.
ಆ ಮಾವ ಬಾಮೈದನಂತಕ್ಕಂಥ ಸಂಬಂಧ ಅವತ್ತಿಂದನೂ ಕೂಡ ಇವತ್ತಿನವರೆಗೂ ಅಷ್ಟೊಂದು ಶ್ರೇಷ್ಠವಾಗಿ ಬಂದಿದೆ.
ಹೌದು.
ಆ ಮಾವ ಬಾಮೈಕಳು ಅಂದರೆ ಅಷ್ಟೇ ಹಾಸ್ಯ, ಅಷ್ಟೇ ನಂಬಿಕೆ, ಅಷ್ಟೇ ಪ್ರೀತಿ.
ಹೌದು.
ಯಾವ ಮಾತುಳಿ ಓಡೋಡಿ ಬಂದ ಹಸ್ತಿನಾವತಿಗೆ ಸಕಾಲಕ್ಕೆ ಅರ್ಜುನ ಅಲ್ಲಿಲ್ಲ. ಯಾಕೆ? ಋಣ ಇಲ್ವಲ್ಲ. ಅತ್ತೆ ಗಾಂಧಾರಿ ಶಾಪ ಕೊಟ್ಟಿದ್ದಾಳೆ, ಬಾಯಿಗೂ ತೊಟ್ಟು ನೀರು ಯಾರು ಬಿಡಬಾರ್ದು, ಹಂಗೆ ಸಾಯಿ ಅಂತಂದಾಳೆ. ಅದೆಷ್ಟೋ ಜನ ಸಾವಿರ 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 ಪತ್ನಿಯರು, ಕೋಟಿ ಕೋಟಿ ಭಕ್ತರು, ಇಷ್ಟೆಲ್ಲ ಇದ್ದರೂ ಕೂಡ ಭಗವಂತ ಅನಾಥನಾಗಿ ಆ ನದಿ ತೀರದಲ್ಲಿ ಒದ್ದಾಡ್ತಾ ಇದ್ದಾನೆ ಪ್ರಾಣ ಬಿಡಲಾರದೆ. ಅಣ್ಣ ಅಣ್ಣ ಕೃಷ್ಣ ಅಣ್ಣ. ಅದಕ್ಕೋಸ್ಕರ ನೀ ಮಾಡಿದ ಕರ್ಮ ಬಲವಂತವಾದರೆ ನೀ ಮಾಡೋದೇನೋ ಹರಿಯೇ, ನೀನು ಮಾಡಿದ ಕರ್ಮ ನಿನಗೆ ಬಲವಂತವಾದರೆ ನೀನೇನು ಮಾಡ್ತೀಯ? ಆ ಪಾಪ ಕರ್ಮಗಳನ್ನು ಯಾರೇ ಆಗಲಿ, ಭಗವಂತನಾಗಲಿ ಭಕ್ತನಾಗಲಿ, ಯಾರೇ ಆಗಲಿ ಅದನ್ನು ಅನುಭವಿಸೇ ತೀರಬೇಕು, ಅನುಭವಿಸೇ ತೀರಬೇಕು. ಋಣವಿಲ್ಲ ಅರ್ಜುನ ಹಸ್ತಿನಾವತಿಯಲ್ಲಿಲ್ಲ, ಕಾಯ್ದು ಕುಂತಿದ್ದಾನೆ. ಇಲ್ಲಿ ಭಗವಂತನಿಗೆ ಅವಸಾನ ಕಾಲ ಪ್ರಾಪ್ತವಾಗ್ಬಿಡ್ತು. ಏಕೆಂದರೆ ಆ ಕಾಲ ಕಳೆದ ಹಾಗೆ ಕಳೆದ ಹಾಗೆ ಕಳೆದ ಹಾಗೆ ಅಂತಕನ ದೂತರಿಗೆ ಕಿಂಚಿತ್ತು ಭಯವಿಲ್ಲ, ಚಿಂತೆಯನ್ನು ಬಿಟ್ಟು ಶ್ರೀ ಹರಿಯನ್ನು ನೆನೆ ಮನೆ ಅಂತಾರೆ. ಅಂತಕನ ದೂತರಿಗೆ ಕಿಂಚಿತ್ತು ಭಯವಿಲ್ಲ, ಆ ಸಮಯಕ್ಕೆ ಸರಿಯಾಗಿ ಆ ಪ್ರಾಣ ಹೋಗಲೇಬೇಕು, ಅದು ವಿಧಿ ನಿಯಮ. ಆ ಎಣೆ ಹಾವಿನಂತೆ ಇಬ್ಬರು ಒದ್ದಾಡುತ್ತಾ ಒದ್ದಾಡುತ್ತಾ, ಅರ್ಜುನ ನಿನ್ನೊಡನೆ ಕೆಲವು ಮಾತುಗಳನ್ನ ಆಡಬೇಕು ಅಂತ ನನ್ನ ಮನಸ್ಸು ಕಾತರ ಪಡ್ತಾ ಇತ್ತು, ಆದರೆ ನೀನೇ ಬರಲಿಲ್ವರೆ, ಏನು ಮಾಡಲಿ ಅಂತ ಹೇಳಿ ತನ್ನ ಪಾದದಲ್ಲಿ ನಾಟಿದ್ದ ಬಾಣವನ್ನು ಕಿತ್ಕೋತಾನೆ. ಆ ರಕ್ತವನ್ನು ಅದ್ದುಕೊಂಡು ಎದುರಿಗಿದ್ದಂಥ ಒಂದು ವಟುವೃಕ್ಷ. ಆ ವಟುವೃಕ್ಷ ಅಂದರೆ ಏನು ಹೇಳಿ? ವಟುವೃಕ್ಷ ಅಂದರೆ ಹಾಲದ ಮರ. ಆ ಒಟುಪತ್ರವನ್ನು ಅಂದರೆ ಆ ಎಲೆಯನ್ನು ಕಿತ್ತುಕೊಂಡ. ಆ ಒಟುಪತ್ರದ ಮೇಲೆ ಬರೀತಾ ಇದ್ದಾನೆ, ಅರ್ಜುನ ಯಾರಿಗೆ ಮೋಸ ಮಾಡಿದ್ರು ಬಾಮೈನಿಗೆ ಮೋಸ ಮಾಡಬಾರ್ದು ಅಂತ ದೊಡ್ಡವರ ಆರ್ಯೋಕ್ತಿ. ಆದರೆ ಪ್ರಾಣ ಬಿಡುವ ಮುನ್ನ ನಿನ್ನೊಡನೆ ಕೆಲವು ವಿಚಾರವನ್ನು ಮಾತನಾಡಬೇಕು ಅಂತ ನನ್ನ ಮನಸ್ಸು ಕಾತರ ಪಡ್ತಾ ಇತ್ತು. ಸಕಾಲಕ್ಕೆ ನೀನು ಬರ್ತಾ ಇಲ್ಲ, ನನ್ನ ಪ್ರಾಣ ಪ್ರಯಾಣಕ್ಕೆ ಸಿದ್ಧವಾಗಿದೆ, ನಾನು ತಡೆಯೋಕ್ಕಾಗ್ತಾ ಇಲ್ಲ, ನಾನು ಪ್ರಾಣ ಬಿಡ್ತಾ ಇದ್ದೀನಿ. ಸತ್ತ ಮೇಲೆ ಈ ಎರಡು ಶವಗಳನ್ನು ನರಿ ನಾಯಿಗಳು ಕಿತ್ತು ತಿನ್ನುವಂತೆ ಮಾಡಬೇಡ, ಸುಗಂಧದ ಸೌದೆಯಿಂದ ಸುಟ್ಟು ನಮ್ಮನ್ನು ಭಸ್ಮ ಮಾಡು ಅಂತ ಹೇಳಿ ಇತೀ ಪರಮಾತ್ಮ ಅಂತ ಬರೆದಂಥವನಾಗಿ ಆ ಪತ್ರವನ್ನು ನೇತಾಕ್ಬಿಟ್ಟ ಒಂದು ಗಿಡಕ್ಕೆ. ಕೃಷ್ಣ ಬಲರಾಮರಿಬ್ಬರು ಮಿಲಿಮಿಲನೆ ಹೊರಳಾಡಿ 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 ಲಕ್ಷ್ಮೀ ರಮಣ ಗೋವಿಂದ, ಆತ್ಮರಾಮ ಪರಬ್ರಹ್ಮ ಗೋವಿಂದ, ಮಂಜಪ್ಪನವರ ಆತ್ಮಕ್ಕೆ ಶಾಂತಿ ಸಿಗಲಿ ಗೋವಿಂದ. ಈ ರೀತಿಯಾಗಿ
ಬಲರಾಮಕೃಷ್ಣ ದೇವರಿಬ್ಬರು ಹೊರಟು
ಇಬ್ಬರು ಹೊರಟು ಬಿಟ್ರು. ಹೆಣಗಳು ಮಾತ್ರ ಬಿದ್ದಿವೆ, ಹದ್ದು ಕಾಗೆಗಳು ಹಾರಾಡ್ತಾ ಇವೆ. ಇಲ್ಲಿ ಪ್ರಾಣ ಹೋಯಿತು, ಅಲ್ಲಿ ಅರ್ಜುನ ಬಂದ.
ಹ್ಮ್ ಅಲ್ಲಿಗೆ.
ಎಲ್ಲಿಗೆ? ಹಸ್ತಿನಾವತಿಗೆ. ಮಾತುಳಿ ಕೇಳ್ತಾನೆ, ಎಲ್ಲಿ ಹೋಗಿದ್ದೆ ಅರ್ಜುನ?
ಹ್ಮ್
ನಿನಗಾಗಿ ಭಗವಂತ ಪ್ರಾಣ ಬಿಡಲಾರೆ ಸಂಕಟ ಪಡ್ತಾ ಇದ್ದಾನೆ, ಬಾರೋ ಹೋಗೋಣ. ಏನು, ನನ್ನ ಪರಮಾತ್ಮ ನನಗಾಗಿ ಕಾಯ್ತಾ ಇದ್ದಾನ, ನಡೇ ಎಂಬುದಾಗಿ ಧಡ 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 ಧಡನೆ ರಥವನ್ನು ನಡೆಸಿಕೊಂಡು ಬರ್ತಾನಂತೆ. ಬರುತ್ತಿರಬೇಕಾದರೆ ಎಡಗಡೆ ತಿರುಗಿ ನೋಡಿದರೆ ಆಗಲೇ ದ್ವಾರಕೆ ಮುಳುಗಿ ಜಲಪ್ರಳಯವಾಗೋಗಿದೆ. ಯಮುನಾ ನದಿ ತೀರಕ್ಕೆ ಬಂದರು. ಹದ್ದು ಕಾಗೆಗಳೆಲ್ಲ ಹಾರಾಡ್ತಾ ಇವೆ, ಹಾರಾಡುತ್ತಾ ಇವೆ. ಕೃಷ್ಣ ವಾಸುದೇವ ಜನಾರ್ದನ ಎಂಬುದಾಗಿ ಓಡೋಡಿ ಬಂದು ದೊಪ್ಪನೆ ಬಿದ್ದ. ಹೆಣದ ಮೇಲೆ ಹೊರಳಾಡ್ತಾನೆ. ಮೂಗಿನ ತುದಿಗೆ ಬೆರಳಿಟ್ಟು ನೋಡ್ದ. ಗಿಳಿಯು ಪಂಜರದೊಳಿಲ್ಲ. ಆ ಆತ್ಮ ಅಂತಕ್ಕಂಥ ಗಿಳಿ ಹೊರಟೋಗಿದೆ, ಬರೀ ಪಂಜರ ಮಾತ್ರ ಬಿದ್ದಿದೆ. ಕತ್ತೆತ್ತಿ ನೋಡ್ತಾನಂತೆ. ಆ ಒಟುಪತ್ರ ನೋಡ್ದ. ಅರ್ಜುನ, ಯಾರಿಗೆ ಮೋಸ ಮಾಡಿದ್ರು ಭಾಮನಿಗೆ ಮೋಸ ಮಾಡಬಾರದು ಅಂತ ದೊಡ್ಡವರ ಹರಿಯೋಕ್ತಿ. ಸತ್ತ ಮೇಲೆ ಎರಡು ಶವಗಳನ್ನು ನರಿನಾಯಿಗಳು ಕಿತ್ತು ತಿನ್ನುವಂತೆ ಮಾಡಬೇಡ, ಗಂಧದ ಸೌದೆಯಿಂದ ಸುಟ್ಟು ಭಸ್ಮ ಮಾಡು. ಇತೇ ಪರಮಾತ್ಮ. ಕಣ್ಣಲ್ಲಿ ಕಣ್ಣೀರು ಹರಿಯಲಾರಂಭಿಸಿದರು ಅರ್ಜುನನಿಗೆ.
ನೋಡು ಭಗವಂತ ಬೋಳ್ ನೋಡಿದ.
ಏ ಭಗವಂತ ಜನಾರ್ದನ ರುಕ್ಮಿಣೀಪತಿ, ದಿನನಿತ್ಯವೂ ನಿನ್ನ ಪಾದಕ್ಕೆ ಪುಷ್ಪಗಳನ್ನು ತಂದು ಚೆಲ್ಲಿ ನಿನ್ನ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಳ್ತಿದ್ದಂಥ ಈ ಕೈಗೆ ಬೆಂಕಿ ಹಚ್ಚುವಂತ ಆಜ್ಞೆ ಕೊಟ್ಟಿದ್ದೀಯಲ್ಲಪ್ಪ, ಬೆಂಕಿ ಹಚ್ಚುವಂತ ಆಜ್ಞೆ ಕೊಟ್ಟಿದ್ದಿ.
ಹ್ಮ್
ಇದು ಯಾವ ನ್ಯಾಯ? ಇದು ಯಾವ ಧರ್ಮ ಕೃಷ್ಣ, ಯಾವ ಧರ್ಮ ಎಂಬುದಾಗಿ ಹಲ್ಲಲ್ಲಿ ಬಿದ್ದಿದ್ದ ಒಣಕಾಷ್ಟವನ ಎಳೆದ, ಸಾಲಾಗಿ ಜೋಡಿಸಿದ. ಆ ಒಣಕಾಷ್ಟದ ಮೇಲೆ ಕೃಷ್ಣ ಬಲರಾಮರ ಎರಡು ದೇಹಗಳನ್ನು ಇರಿಸಿ ಕೈಯಲ್ಲಿ ಅಗ್ನಿಯನ್ನು ಹಿಡ್ಕೊಂಡು ಹೇಳ್ತಾನೆ, ಕೃಷ್ಣಾರ್ಪಣಮಸ್ತು ಅಂತ ಇಟ್ಟ. ಧಗ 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 ಉರಿದ. ಹುರಿದು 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 ಸುಟ್ಟು ಭಸ್ಮವಾಗಿದೆ. ಗಂಗೆಯೊಳಗೆ ಮಿಂದ ಅಂದರೆ ಸ್ನಾನ ಮುಗಿಸಿಕೊಂಡ. ಯಾಕೆಂದರೆ ನಾವೊಂದು ಹೆಣಕ್ಕೆ ಹೋದರೆ, ಒಂದು ಮಣ್ಣಿಗೆ ಹೋದರೆ ಪ್ರತಿಯೊಬ್ಬರು ಸ್ನಾನ ಮಾಡ್ತಿರ್ತಾನೆ.
ಹೌದು.
ಸ್ನಾನ ಮಾಡದೆ ಯಾರೂ ಬರೋಲ್ಲ. ಅಥವಾ ಸೂತಕ ಅಂತಲೋ ಏನಕ್ಕಾಗಿ ಸ್ನಾನ ಮಾಡೋದು?
ನಮ್ಮ ತಿರುಮಲ ಹೇಳ್ತಾರೆ ಸರ್, ಅಲ್ಲಿ ನಾವು ತೀರ್ಥ ಪ್ರೋಕ್ಷಣೆ ಮಾಡ್ಕೋತೀವಲ್ಲ, ಶವನ ಮಣ್ಣು ಮಾಡ್ಬಿಟ್ಟು ಬಂದು ಅದೇ ತೀರ್ಥ ಪ್ರೋಕ್ಷಣೆ, ಸ್ನಾನ ಏನು ಮಾಡೋಂಗಿಲ್ಲ ಅಂತ ಅವನು ಹೇಳ್ತಾನೆ.
ಇಲ್ಲ ಇಲ್ಲ, ಒಂದು ವೈಜ್ಞಾನಿಕವಾಗಿ, ಒಂದು ಶಾಸ್ತ್ರೋಕ್ತವಾಗಿ, ಒಂದು ಸಂಸ್ಕೃತಿ ಪ್ರಕಾರ ನಾವು ನೋಡೋದಾದರೆ
ನಮ್ಮ ಹನುಮಂತಪುರ ತಿರುಮಲ ಇರೋದು. ಹ್ಮ್
ಒಂದು ದುಃಖ ಅನ್ನೋದಿರ್ತದೆ. ಆ ದುಃಖ ಶಮನವಾಗಬೇಕಾದ್ರೆ ಆ ಗಂಗೆ ನಮ್ಮ ಮಂಡೆ ಮೇಲೆ ಬಿದ್ದಾಗಲೇ ಅದು ಶಮನವಾಗೋದು.
ಆ ತಮ್ಮ ದೇಹದ ಮೇಲೆ ಗಂಗೆ ಪಾವನವಾದರೆ ಆ ಮನುಷ್ಯನ ಶರೀರ ಶಾಂತಿ ರೂಪಕ್ಕೆ ಬರುತ್ತೆ ಅಂತ ಪ್ರಕೃತಿ ಹೇಳುತ್ತೆ.
ಶಾಂತಿ. ನೋಡಿ, ಮಣ್ಣಾಗದ ಮುಂಚೆನೂ ನೋಡಿ ಮನುಷ್ಯನ ಮಕನ, ಆ ಮಣ್ಣಿಗಿಂತ ಮುಂಚೆನೂ ನೋಡಿ, ಮಣ್ಣಾದ್ಮೇಲೂ ನೋಡಿ, ಅಲ್ಲಿಗೆ ಒಂದು ಕಳೆ ಬಂದ್ಬಿಡ್ತದೆ ಅವನಿಗೆ.
ಪ್ರಕೃತಿ ಹೇಳ್ತದೆ ಆಯ್ತು. ಹೌದು ಹೌದು ಹೌದು.
ಆ ದುಃಖ ಕಡಿಮೆ ಆಗ್ಬಿಡ್ತದೆ,
ಕೇಳ್ಕೊಳ್ಳಿ.
ಗಂಗೆ ಪ್ರವೇಶ ಮಾಡಿದ ಮೇಲೆ ಜನ್ಮ ಶಾಂತಿ ರೂಪಕ್ಕೆ ಬರುತ್ತೆ.
ಶಾಂತಿ ರೂಪವನ್ನು ಬರ್ತದೆ.
ರಥವನೇರಿದ ಹಸ್ತಿನಾವತಿಯ ಕಡೆ ಬರ್ತಾ ಇದ್ದಾನೆ. ವಿಚಾರವನ್ನು ತಿಳಿದಂಥ ಧರ್ಮರಾಯ, ಭೀಮಸೇನ, ನಕುಲ, ಸಹದೇವ, ದ್ರೌಪದಿ ಎಲ್ಲರೂ ಆ ಕಡೆಯಿಂದ ಬಂದರು.
ಕಣ್ಣು ತೂಡ್ತವೆ ನಾವು.
ಧರ್ಮರಾಯ ಕೇಳ್ತಾರೆ, ಏನಾಯಿತು ಅರ್ಜುನ, ಎಲ್ಲಿ ಪರಮಾತ್ಮ, ಇನ್ನೆಲ್ಲಿ ಪರಮಾತ್ಮ ಅಣ್ಣ?
ಕೇಳ್ತಾ ಇದ್ದೀರ ಕಣ್ಣು?
ಪಾಪಿ ಕೈಗಳಿಂದ ಈಗ ತಾನೇ ದಹನ ಮಾಡಿ ಬರ್ತಾ ಇದ್ದೀನಿ. ಅಂತೂ ಇಂತೂ ಕುಂತಿ ಮಕ್ಕಳಿಗೆ ರಾಜ್ಯ ಇಲ್ಲ ಅನ್ನೋ ಗಾದೆ ಸತ್ಯ ಆಗೋಯ್ತು. ನೋಡಿ, ಗಾದೆ ಹಿಂಗೇಳವ್ರೆ, ಅಂತೂ ಇಂತೂ ಕುಂತಿ ಮಕ್ಕಳಿಗೆ ರಾಜ್ಯ ಇಲ್ಲ, ಆಗೆಲ್ಲ ವನವಾಸವಾಯಿತು. ಈಗ ನಾಲ್ಕು ದಿವಸ ದರ್ಬಾರ್ ಮಾಡುವಷ್ಟರಲ್ಲಿ ಪರಮಾತ್ಮನಿಲ್ಲ ಅಂದ ಮೇಲೆ ಕೃಷ್ಣೋ ಮಮ ಪಾಂಡವ, ಪಾಂಡವರ ಬೆನ್ನೆಲುಬು ಕೃಷ್ಣ ಅಂತ ಹೇಳ್ಕೊಂಡಿದ್ದಾನೆ.
ಹೌದೌದೌದು.
ಅಂತಹ ಭಗವಂತನೇ ಹೊರಟು ಹೋದ್ಮೇಲೆ ನಮಗೆ ಇಲ್ಲಿ ಸ್ಥಾನ ಎಲ್ಲಿದೆ, ಭೂಲೋಕದಲ್ಲಿ ಇರಕ್ಕಾಗತ್ತಾ? ಬನ್ನಿ ಅಂತ ಹೇಳಿ ತಮ್ಮಂತನ್ನು ಕರೆದುಕೊಂಡು ಒಂದು ಮೂರು ಹೆಜ್ಜೆ ಮುಂದಕ್ಕೆ ಆಗ್ತಾನೆ. ಆ ಕಡೆಯಿಂದ ಒಬ್ಬ ಮಹಾನುಭಾವ ಬಂದ. ಹೆಂಗೆ ಬಂದ? ನವಯೌವನ ತುಂಬಿದ ಸುಂದರ ತರುಣಿ, ಹದಿನಾರು ವರ್ಷದ ಹೆಣ್ಣುಮಗಳನ್ನ ಅಶ್ವದ ಮೇಲೆ ಕುಂಡ್ರಿಸ್ಕೊಂಡು, ಒಂದು ತುರುಗವನ್ನ ಕೈಯಲ್ಲಿ ಹಿಡ್ಕೊಂಡು, ಅಜ್ಜಜ್ಜಿ ಮುದುಕಿಯನ್ನು ಕೆಳಗಡೆ ನಡೆಸ್ಕೊಂಡು, ಆ ಮುದುಕ ಕೈಗೆ ಒಂದು ಜೊತೆ ಪಾದರಕ್ಷೆಯನ್ನು ಕೊಟ್ಕೊಂಡು ಕರ್ಕ ಬರ್ತಾ ಇದ್ದಾನೆ. ಧರ್ಮರಾಯ ನೋಡ್ರಿ, ಇದೇನ ವಿಚಿತ್ರ, ಮುದುಕಿನ ನಡೆಸ್ತಾವನೆ, ತರುಣಿನ ಮ್ಯಾಲ್ ಕುಂಡ್ರಿಸ್ತಾವನೆ, ಇದು ಯಾವುದೇ ಅನ್ಯಾಯ? ಯಾರಪ್ಪ ಅವಳು? ಅವಳು ನನ್ನ ಹೆಂಡತಿ. ನೀವು ಎತ್ತ ತಾಯಿ.
ತಾಯಿ ತಾಯಿ
ಶಿವ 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 ಶಾಂತಂ ಪಾಪಂ ಶಾಂತಿ ಎಂಬಾಪಂ.
ನೀ ನೋಡಲಾರೆ.
ಇದನ್ನು ನೋಡೋಕ್ಕಾಗತ್ತ ಕಣ್ಣಿಂದ? ಇದು ಯಾವ ಧರ್ಮ, ಯಾವ ನ್ಯಾಯ? ಆ ತಾಯಿ ಕೈಲಿರ್ತಕ್ಕಂಥ ಪಾದರಕ್ಷೆ ಯಾರು? ನನ್ನ ಹೆಂಡತಿಯ ಪಾದರಕ್ಷೆ. ಶಿವ ಶಿವ, ಧರ್ಮ ಅಲ್ಲಪ್ಪ ಇದು. ನವಮಾಸಗಳು ಗರ್ಭದೊಳಗೆ ಎತ್ತು ಒತ್ತು ತುತ್ತಿಟ್ಟು ಮುತ್ತಿಟ್ಟು ಸಾಕಿ ಸಲಹಿ ದೊಡ್ಡವರನ್ನಾಗಿ ಬೆಳೆಸಿದ ಆ ತಾಯಿಯನ್ನ, ಆ ತಾಯಿ ಎಂಬ ಜೀವವನ್ನು ಕೆಳಗಡೆ ನಡೆಸ್ತಾ ಇದೆಯಾ? ಎರಡು ದಿವಸದ ಹಾವಭಾವ ವಿಲಾಸಗಳಿಗೆ ಬೆರಗಾಗಿ ಆ ತರುಣಿನ ಮ್ಯಾಲ್ಕೊಂಡಿಸಿದೀಯ. ಇದು ಧರ್ಮವಲ್ಲ. ಆಕೆಯನ್ನು ಕೆಳಗಿಳಿಸು, ಈ ತಾಯಿನ ಮ್ಯಾಲ್ಕೊಂಡಿಸ್ಕೊ. ನಿನ್ನಿಂದ ನಾನು ನೀತಿ ವಾಕ್ಯ ಧರ್ಮ ಏನು ಕಲಿಬೇಕಾಗಿಲ್ಲ, ನಿನ್ನ ದಾರಿಲಿ ನೀನು ಹೋಗಯ್ಯ ಅಂದ. ಅಮ್ಮ ತಾಯಿ, ನೀನು ಹೋಗ, ಅವನೊಬ್ಬನಿಗೆ ನೀನು ತಾಯಿ, ನನಗೂ ತಾಯಿ ಆಗಬೇಕು, ಕುಳಿತುಕೊ ನನ್ನ ಹೆಗಲ ಮೇಲೆ, ನೀನು ಎಲ್ಲಿಗೆ ಹೋಗ್ಬೇಕು ಹೇಳು, ನಾನೇ ಕರ್ಕೊಂಡು ಹೋಗ್ಬಿಡ್ತೀನಿ ಅಂತ ಶಿರಬಗ್ಗದ್ನಲ್ಲ, ಆ ಮಹಾನುಭಾವ ಥಟ್ನ ಮಾಯವಾಗ್ಬಿಡ. ಕಪ್ಪನೆ ರೂಪಿನಿಂದ ಆಕಾಶದೆತ್ತರಕ್ಕೆ ಬೆಳಕೊಂಡು ನಿಂತುಕೊಟ್ಟ. ನಗುತ್ತನಂತೆ,
ಕಲಿಪುರುಷ.
ಯಾರು ನೀನು? ನಾನೇ ಕಲಿ ಪುರುಷ, ಕೇಳೋ ಧರ್ಮಜ, ನಾನೇ ಕಲಿ ಪುರುಷ. ಮುಳುಗಿತು ದ್ವಾಪರ ಬರುತ್ತಿಗುದೋ ಕಲಿಯುಗವೋ, ಮುಳುಗಿತು ದ್ವಾಪರ ಬರುತ್ತಿಗುದೋ ಕಲಿಯುಗವೋ, ಉಳಿಯಲಾರದೋ ನಿನ್ನ ಸತ್ಯವೋ ಇನ್ನು ಮುನ್ನ ನಾನೇ ಕಲಿ ಪುರುಷ, ಕೇಳೋ ಧರ್ಮಜ ನಾನೇ ಕಲಿ ಪುರುಷ. ಅಪ್ಪ, ನಾನೇ ಕಲಿಪುರುಷ. ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರ ವರ್ಷ ಪ್ರಮಾಣವುಳ್ಳಂತ ಕಲಿಪುರುಷ. ಎಷ್ಟು ಕಾಯಸ್ಸು?
ನಾಲ್ಕು ಲಕ್ಷದ ಮೂವತ್ತೆರಡು.
ಮೂವತ್ತೆರಡು ಸಾವಿರ ವರ್ಷ. ಈಗ ನಾವೆಷ್ಟು ಕಳೆದಿದ್ದೀವಿ?
ಅಯ್ಯೋ,
ಎರಡು ಇಪ್ಪತ್ತೈದು.
ಏ ಐದು ಲಕ್ಷ ಚಿಲ್ಲರೆ ಸ್ವಾಮಿ,
ಹಾಂ,
ಇಲ್ಲ ಎರಡು ಲಕ್ಷ ಚಿಲ್ಲರೆ ಇದೆ ಅಂತ
ಐದು ಲಕ್ಷ
ಕಲಿ ಹುಟ್ಟಿ
ಹೇಳ್ತಾರೆ.
ಐದು ಸಾವಿರ ವರ್ಷಗಳನ್ನು ನಾವು ಕಳೆದಿದ್ದೀವಿ ಈಗ ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರ ವರ್ಷದಲ್ಲಿ.
ಈ ಕಲಿಪುರುಷ ಹುಟ್ಟಿ. ಹ್ಞೂ,
ಐದು ಸಾವಿರ ವರ್ಷ ಕಳೆದಿದ್ದೀವಿ ಅಷ್ಟೇ.
ಅಷ್ಟೇ ಅಷ್ಟೇ ಅಷ್ಟೇ.
ಇನ್ನು ನಾಲ್ಕು ಲಕ್ಷದ
ಇನ್ನೂ ಎಷ್ಟಿದೆ?
ಇನ್ನೂ ಬಿದ್ದಿದೆ
ಮೂವತ್ತೆರಡು ಸಾವಿರ.
ಬಿದ್ದಿದೆ ಇನ್ನು
ಎಂಟು ಲಕ್ಷದ ಅರವತ್ನಾಲ್ಕು ಸಾವಿರ ವರ್ಷದ ದ್ವಾಪರ ಯುಗ ಇವತ್ತು ಮುಗಿದೋಯ್ತು.
ಮುಗಿದೋಯ್ತು.
ಇನ್ನು ಬರ್ತಕ್ಕಂಥ ಕಾಲ ಎಂಥದ್ದು ಅಂದರೆ, ವಾವೆ ವರಸೆಗಳಿಲ್ಲದೆ ಕೂಡುವರು ಜನ. ಅತ್ತಿಗೆ ಯಾರು, ತಾಯಿ ಯಾರು?
ಯಾವುದು ಭೇದ ಭಾವನೆ ಇಲ್ಲ.
ವಾವೆ ವರಸೆಗಳಿಲ್ಲದೆ ಕೂಡುವರು ಜನ, ನ್ಯಾಯ ನೀತಿ ಇಲ್ಲದೆ ನಡೆಯುವರು ಜನ. ದುಷ್ಟರ ಕಾಲ, ಕೆಟ್ಟ ಕಾಲ, ಪುಂಡಪೋಖರಿಗಳ ಕಾಲ ಮುಂದೆ ಬರ್ತಾ ಇದೆಯಪ್ಪ. ನೀನು ಸತ್ಯವಂತ, ನೀನು ಧರ್ಮಾತ್ಮ, ಅದನ್ನೆಲ್ಲ ನಿನ್ನ ಕಣ್ಣಿನಲ್ಲಿ ನೋಡ್ಕೊಂಡು ಸಹಿಸಲಾರೆ. ನೀನು ಈಗಲೇ ಅಭಿಮನ್ಯುವಿನ ಮಗನಾತಕ್ಕಂಥ ಪರೀಕ್ಷಿತ ಮಹಾರಾಜನಿಗೆ ಪಟ್ಟ ಕಟ್ಬಿಡು.
ಅದು ಎಷ್ಟೋ ಹ್ಞೂ,
ನೀನು ದಕ್ಷಿಣಾಭಿಮುಖವಾಗಿ ಹಿಮವತ್ ಪರ್ವತದ ಮಾರ್ಗವನ್ನು ಹಿಡ್ಕೊಂಡು ನೀನು ಸ್ವರ್ಗದ ಕಡೆ ಪ್ರಯಾಣ ಮಾಡು ಧರ್ಮರಾಯ ಅಂತ ಹೇಳಿ ಯಾವ ಕಲಿಪುರುಷ ತಟ್ನ ಮಾಯವಾಗ್ಬಿಟ್ಟ. ಒಂದ್ಸರಿ ಧ್ಯಾನ ಮಾಡ್ಕೊಬಿಡಿ ಪರಮಾತ್ಮನನ್ನ. ಯಾರನ್ನ? ಯಾರು ಉತ್ಪತ್ತಿಯಾದನೋ
ಕಲಿಪುರುಷ.
ಆ ಕಲಿಪುರುಷನ್ನ ಒಂದ್ಸಾರಿ ಪ್ರಾರ್ಥನೆ ಮಾಡಿಬಿಡಿ. ನಮೋ ನಮೋ ಶನಿರಾಜ, ನಮೋ ನಮೋ ಗ್ರಹತೇಜ, ನಮೋ ನಮೋ ಶನಿರಾಜ,
ನಮೋ ನಮೋ
ಶನಿರಾಜ, ಓ ನಮೋ ನಮೋ ಗ್ರಹತೇಜ, ನಮೋ ನಮೋ ಓ ನಮೋ ಶನಿರಾಜ, ಓ ನಮೋ ಹೇಳಿ, ಓ ನಮೋ
ಓ ನಮೋ
ನಮೋ ನಮೋ ಶನಿರಾಜ, ಓ ನಮೋ ನಮೋ ಗ್ರಹತೇಜ.
ಗ್ರಹಗಳಿಗಧಿಕನೆ ಶನಿ ರಾಜ, ಗ್ರಹಗಳಿಗಧಿಕನೆ ಶನಿ ರಾಜ, ಯಮನಿಗೆ ಅಗ್ರಜ ಗ್ರಹ ತೇಜ. ಗ್ರಹಗಳಿಗಧಿಕನೆ ಶನಿ ರಾಜ, ಯಮನಿಗೆ ಅಗ್ರಜ ಗ್ರಹ ತೇಜ. ನಮೋ ನಮೋ ಓ ನಮೋ ಓಂ ನಮೋ ಶನಿ ರಾಜ. ಶನಿದೇವರ ಪಾದಕ್ಕೆ ಗೋವಿಂದ, ನವಗ್ರಹಗಳ ಪಾದಕ್ಕೆ ಗೋವಿಂದ, ಭಕ್ತರನ್ನು ಉದ್ಧಾರ ಮಾಡು ಗೋವಿಂದ, ಮಂಜಣ್ಣನವರ ಆತ್ಮಕ್ಕೆ ಶಾಂತಿ ಸಿಗಲಿ ಗೋವಿಂದ. ಸತ್ಯಸಂಧನಾದ ಧರ್ಮನಂದನ ನೇರವಾಗಿ ಏನು ಪ್ರಸಾದ ಏನು ಮಾಡ್ಕೊಬಿಡಿ, ಪ್ರಸಾದ ಏನು ಮಾಡ್ಕೊಂಡಿದ್ರೆ.
ಒಂಚೂರು ಪ್ರಸಾದ ಈ ಕಡೆ ಬಲೆ ಇದೆಯಾ?
ಹ್ಞೂ.
ಏಯ್ ಗೌಡ,
ಒಂಚೂರು ಪ್ರಸಾದ. ಈ ಪೂರ್ಣ ಕತೆ ಆಗ್ತದಲ್ವಾ? ಈಗೆಲ್ಲ ಸ್ವಲ್ಪ ಹೋಗ್ತಾರಲ್ಲ,
ಪರ್ಸರ್ ಇದು ಪರ್ಸರ್ ಮಾಡ್ಕೊ.
ಪ್ರಸಾದ ಏನು ಮಾಡ್ತೀರಾ ಈಗ?
ಒಬ್ಬೊಬ್ಬರು ಮನೆ ಕೊಲೆ ಮಾಡ್ತಾರೆ.